ನಾನು ಉಪೇಂದ್ರ ಫ್ಯಾನ್ ಅಲ್ಲ.
ವ್ಯಕ್ತಿಗಳ ಅಭಿಮಾನ, ವ್ಯಕ್ತಿ ಪೂಜೆ ಯಾವತ್ತು ಮಾಡಬಾರ್ದು.
ಹೌದು.
ವ್ಯಕ್ತಿಗಳು ಶಾಶ್ವತ ಅಲ್ಲ.
ಹೌದು.
ವಿಚಾರಗಳು ಯಾವತ್ತು ಶಾಶ್ವತ ಇರುತ್ತೆ.
ಉಪೇಂದ್ರ ಸರ್ ಫ್ಯಾನ್ ಅಲ್ಲ, ಅಲ್ಲ, ಅಲ್ಲ. ನಿಮ್ಗೇನಾದ್ರೂ ಡೌಟ್
ನಾನವನಲ್ಲ ಅಲ್ಲ ಅಲ್ಲ.
ಸೊ ನಮಸ್ಕಾರ ಸ್ನೇಹಿತರೆ, ಇವತ್ತು ಉಪೇಂದ್ರ ಸರ್ ಅವ್ರದ್ದು ಬರ್ತಡೇ ಇತ್ತು. ಸೊ ಅವ್ರ ಮನೆ ಹತ್ರ ಬಂದಿದ್ವಿ ನಾವು ಇವತ್ತು. ಸೊ ಏನಪ್ಪ ಪ್ರಜಾಕೀಯದವರನ್ನು ಉಪೇಂದ್ರ ಫ್ಯಾನ್ ಆಗ್ಬಿಟ್ಟಿದ್ದಾರೆ ಅಂತ ಅನ್ಕೋಬೇಡಿ. ಖಂಡಿತ ನಾನು ಉಪೇಂದ್ರ ಫ್ಯಾನ್ ಅಲ್ಲ. ಯಾಕೆ ಅಂತ ಹೇಳ್ತೀನಿ. ಆದ್ರೂ ಉಪೇಂದ್ರ ಸರ್ ಅವ್ರ ಮನೆ ಹತ್ರ ಬರ್ತಡೇಗೆ ಯಾಕೆ ಬಂದೆ ಅಂತಂದ್ರೆ, ನಾನು ಅವರು ಪ್ರಜಾಕೀಯ ವಿಚಾರಗಳ ಫ್ಯಾನೇ ವಿನಃ ಯಾವುದೇ ಕಾರಣಕ್ಕೂ ಅವ್ರ ಫ್ಯಾನ್ ನಾನಂತೂ ಅಲ್ಲ. ಮತ್ತೆ ಉತ್ತಮ ಪ್ರಜಾಕೀಯ ಪಕ್ಷ ಗಳಾದ ನೀವೇ ಹೈಕಮಾಂಡ್ ಅಂತೇಳಿ ನಮ್ಮೆಲ್ರಿಗೋಸ್ಕರ, ಕರ್ನಾಟಕದ ಮತ್ತೆ ಭಾರತೀಯ ಪ್ರತಿಯೊಬ್ಬ ಪ್ರಜೆಗಳಿಗೋಸ್ಕರ ಒಂದು ಪಕ್ಷ ಮಾಡಿ, ನೋಡಪ್ಪ ನೀವೇ ಹೈಕಮಾಂಡ್, ಇಲ್ಲಿ ನೀವಾದ್ರೂ ನಿಂತ್ಕೊಳ್ಳಿ, ಅಥವಾ ನೀವು MLA MPಗಳನ್ನ ಕೆಲ್ಸಕ್ಕಾಗಿ ಇಟ್ಕೊಂಡು ಅವ್ರ ಹತ್ರ ಕೆಲಸ ಮಾಡಿಸ್ಕೊಳ್ಳಿ ಜವಾಬ್ದಾರಿಯಿಂದ ಅಂತ ಹೇಳಿ ನಮ್ಮೆಲ್ರಿಗೂ ಒಂದು ಪಕ್ಷ ಮಾಡಿಕೊಟ್ರು. ಮತ್ತೆ ಹಂಗಾದ್ರೆ ಹೈಕಮಾಂಡ್ ಉಪೇಂದ್ರ ಅವರಲ್ವಾ? ಖಂಡಿತ ಅಲ್ಲ. ಯಾಕೆ ಅಂತಂದ್ರೆ ಅವರು ನಾವೆಲ್ಲರೂ ಜನ ಸೂಚಿಸಿದಂತ ಒಬ್ಬ ಪ್ರಜಾ ಪ್ರತಿನಿಧಿಗೆ ಅವರು ಟಿಕೆಟ್ ಕೊಡ್ತಾರೆ. ಅವರು ಒಬ್ರು ಕಾರ್ಮಿಕರೇ. ಸೊ ಇದನ್ನ ಸ್ವತಃ ಉಪೇಂದ್ರ ಅವ್ರ ಹತ್ರನೇ ಈ ಪ್ರಶ್ನೆ ಹಾಕ್ತೀನಿ ನಾನು. ಬನ್ನಿ ಸ್ನೇಹಿತರೆ, ಅವ್ರ ಹತ್ರನೇ ಪ್ರಶ್ನೆ ಹಾಕಿ ಹೌದಾ ಇಲ್ವಾ ಅಂತ ಕೇಳ್ತೀನಿ. ನಮಸ್ಕಾರ.
ನಮಸ್ಕಾರ.
ಸೊ ಸ್ನೇಹಿತರೆ, ಇವತ್ತು ಉಪೇಂದ್ರ ಸರ್ದು ಹುಟ್ಟುಹಬ್ಬ. ಸೊ ಇವತ್ತು ಬಂದಿದ್ದೀನಿ. ನಾನಂತೂ ಉಪೇಂದ್ರ ಸರ್ ಅಭಿಮಾನಿ ಅಲ್ಲ, ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ನಿಮ್ಗೆಲ್ರಿಗೂ. ಆದ್ರೂ ನಾನು ಇವ್ರ ಹುಟ್ಟುಹಬ್ಬಕ್ಕೆ ಏನಕ್ಕೆ ಬಂದೆ ಅಂತಂದ್ರೆ, ಇವರು ಹುಟ್ಟಾಕಿರೋ ವಿಚಾರವಂತ ಉತ್ತಮ ಪ್ರಜಾಕೀಯ ಪಕ್ಷದ ಪ್ರಜಾಕೀಯ ಸಿದ್ಧಾಂತದ ಅಭಿಮಾನಿ ನಾನು. ಸೊ ಅದಕ್ಕೋಸ್ಕರನೇ ಉಪೇಂದ್ರ ಸರ್ಗೆ ನೇರವಾಗಿ ನನ್ನ ಪ್ರಶ್ನೆ, ಇವ್ರು ಕಾರ್ಮಿಕರೇ ಅಂತ ಎಷ್ಟೋ ಜನ ನಾನು ಬಂದು ಮನೆ ಮನೆಗಳ ಹತ್ರ ಅಲ್ಲಿ ಮೈಕ್ ಇಟ್ಕೊಂಡು ಪ್ರಚಾರ ಮಾಡುವಾಗ ಕೇಳ್ತೀರಿ, ಏನ್ರಿ ಉಪೇಂದ್ರ ಅವ್ರ ಪಕ್ಷನ ಅಂತ. ಖಂಡಿತ ಅಲ್ಲ. ಇದು ನಮ್ಗೆಲ್ರಿಗೂ ಜನಗಳಿಗೆ ಉಪೇಂದ್ರ ಸಾರೇ ಪಕ್ಷ ಮಾಡಿಕೊಟ್ಟಿರೋದು.
ಇದು ಸಾರ್ ಉಪೇಂದ್ರ ಸರ್ ಮುಂದೆನೆ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇದು ಜನಗಳ ಪಕ್ಷ, ನಮ್ಮೆಲ್ಲರ ಪಕ್ಷ, ಕರ್ನಾಟಕದ ಜನಗಳೇ ಹೈಕಮಾಂಡ್ ಇದ್ರಲ್ಲಿ. ಮತ್ತೆ ಇವ್ರು ಹೆಂಗೆ ಕಾರ್ಮಿಕರು ಅಂತಂದ್ರೆ, ಇವರೇ ನಾವೆಲ್ಲರೂ ಪ್ರತಿಯೊಬ್ಬ ಪ್ರಜೆನೂ ಸೂಚಿಸಿದಂತ ಪ್ರಜಾ ಪ್ರತಿನಿಧಿಗೆ ಇವರು ಟಿಕೆಟ್ ಕೊಡೋ ಒಬ್ಬ ಕಾರ್ಮಿಕರೇ ಹೊರತು ನಿಜವಾಗ್ಲೂ ಇವ್ರು ಹೈಕಮಾಂಡ್ ಅಲ್ಲ. ಸೊ ಇದು ನಾನು ನಿಮ್ಗೆಲ್ರಿಗೂ ಕ್ಲಿಯರ್ ಮಾಡ್ತೀನಿ. ಮತ್ತೆ ಸರ್, ನೀವು ಇದರಲ್ಲಿ ಹೈಕಮಾಂಡ ಅಥವಾ ನೀವು ಕಾರ್ಮಿಕರ, ನೀವೇ ನೇರವಾಗಿ ಹೇಳಿ.
ನೀವೇ ಹೇಳ್ಬಿಟ್ರಲ್ರಿ.
ಅಲ್ವಾ?
ನಾನು ಡೇ ಒನ್ ಇಂದ ಹೇಳ್ತಾ ಇದ್ದೀನಿ.
ನೋಡಿ. ಹಾ, ನೋಡಿ, ಹೇಳಿ.
ನೋಡಿ, ಈ ತರ ಕೆಲವು ವಿಚಾರವಂತರು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಬಹಳ ಖುಷಿ ಅನ್ಸುತ್ತೆ. ನಿಮ್ ವಿಡಿಯೋಗಳೆಲ್ಲ ನೋಡ್ತಾ ಇರ್ತೀನಿ ನಾನು.
ಧನ್ಯವಾದ ಸರ್.
ತುಂಬಾ ಇದನ್ನ ಬಹಳ ಕಡೆ ಹೋಗಿ ತಲುಪಿಸ್ತೀರಾ ಪಾಪ.
ಹೌದು ಸರ್.
ತುಂಬಾ ಖುಷಿ ಆಗುತ್ತೆ. ಹೆಂಗಿದೆ ರೆಸ್ಪಾನ್ಸ್ ನಿಮ್ಗೆ ಅನಿಸ್ತಾ ಇದೆ?
ಸರ್, ನನಗೆ ನೋಡಿ ಸರ್, ನನಗೆ ನನ್ನ ಕೈಲಿ ಅಧಿಕಾರ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನನ್ನ ಕೈಲಿ ಚೀಫ್ ಮಿನಿಸ್ಟ್ರು, ಪ್ರಧಾನಮಂತ್ರಿನೂ ನಾನು ಹೇಳಿರೋ ತರ ಕೆಲಸ ಮಾಡಬೇಕು ಅನ್ನೋದನ್ನೇ ನಾನೊಬ್ಬ ಈ ದೇಶದ ಪ್ರಜೆಯಾಗಿ ನಾನು ಇಷ್ಟಪಡೋದು. ಆ ತರ ಒಂದು ವಿಚಾರವಂತ ಪ್ರಜ್ಞಾವಂತ ಭಾರತ ದೇಶ ಆಗ್ಬೇಕು ನನಗೆ ಅನ್ನೋದೇ ನನ್ನ ಒಂದು ಕಳಕಳಿಯ ಪ್ರಾರ್ಥನೆ ಪ್ರತಿಯೊಬ್ಬರಲ್ಲೂ. ನನಗೆ ಈ ತರ ಬೇಕು, ನಿಮಗ್ ಬೇಕಾ? ನೋಡಿ ಸಾರ್ ಮಾಡಿದ್ದಾರೆ ಒಂದ್ ಪಕ್ಷ, ಬನ್ನಿ ಎಲ್ರು ನಾವೆಲ್ಲರೂ ಸೇರ್ಕೊಳ್ಳೋಣ. ನಮ್ಗೆ ಉಪೇಂದ್ರ ಸರ್ ಒಂದ್ ಪಕ್ಷ ಮಾಡ್ಕೊಟ್ಟಿದ್ದಾರೆ, ಅದಕ್ಕೆ ಅಭಿಮಾನಿ ನಾನು. ಅದಕ್ಕೆ ಇನ್ನೊಂದ್ಸತಿ ಕ್ಲಿಯರ್ ಮಾಡ್ತೀನಿ, ನಾನು ಉಪೇಂದ್ರ ಸರ್ ಅಭಿಮಾನಿ ಅಲ್ಲ, ಆದ್ರೂನು ಅವರ ವಿಚಾರಗಳ ಪ್ರಜಾಕೀಯ ಸಿದ್ಧಾಂತದ ನಾನು ಅಭಿಮಾನಿ.
ಇಲ್ಲಿ ಬಂದಿರೋರು ಅಷ್ಟೇ, ಎಲ್ಲ ಏನಂದ್ರೆ ಅಭಿಮಾನಿಗಳು ನನ್ನ ಬರವಣಿಗೆಗೆ, ಏನೋ ಪರ್ಫಾರ್ಮೆನ್ಸ್ಗೆ, ಒಂದು ಸಾಂಗ್ಗೆ, ಈ ತರ ಎಲ್ಲ ಅಭಿಮಾನಿಗಳು.
ಖಂಡಿತ.
ವ್ಯಕ್ತಿಗಳ ಅಭಿಮಾನ, ವ್ಯಕ್ತಿ ಪೂಜೆ ಯಾವತ್ತು ಮಾಡಬಾರ್ದು.
ಹೌದು.
ವ್ಯಕ್ತಿಗಳು ಶಾಶ್ವತ ಅಲ್ಲ, ವಿಚಾರಗಳು ಯಾವತ್ತು ಶಾಶ್ವತ ಇರುತ್ತೆ.
ಹೌದು.
ಕರೆಕ್ಟ್.
ಸರ್ ಫ್ಯಾನ್ ಅಲ್ಲ ಅಲ್ಲ ಅಲ್ಲ. ನಿಮ್ಗೇನಾದ್ರೂ ಡೌಟ್
ನಾನವನಲ್ಲ ಅಲ್ಲ ಅಲ್ಲ ಅಲ್ಲೇನ್ರಿ?
ಖಂಡಿತ ಸರ್. ನೋಡಿ, ಇದಕ್ಕೇನೆ ನೋಡಿ, ಈ ಮಾತಿಗೆನೆ ನಾನು ಫ್ಯಾನ್ ಆಗಿರೋದು ಬಿಟ್ರೆ ಉಪೇಂದ್ರ
ಬನ್ನಿ ಸರ್, ಬನ್ನಿ ಬನ್ನಿ.
ಮತ್ತೆ
ಅಣ್ಣ ಬಾರಣ, ಜಾಬ್ ಅಣ್ಣ ಸ್ವಲ್ಪ.
Thank you, thank you,
100 ವರ್ಷ ಚೆನ್ನಾಗಿದೆ.
thank you, thank you.